ಬ್ರೆಕ್ಟ್ ಬರೆದಿರುವ ಜೀವವಿರುವ ಪ್ರತಿಮೆ. ಅನುವಾದಕರು ಎಚ್. ಕೆ. ರಾಮಚಂದ್ರಮೂರ್ತಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮೊದಲನೇ ಮಹಾಯುದ್ಧವಾದ ಮೇಲೆ ದಕ್ಷಿಣ ಫ್ರಾನ್ಸ್ನ ಲಾಸಿಯೋತ್ ಎಂಬ ಸಣ್ಣ ರೇವು ಪಟ್ಟಣದಲ್ಲಿ ಒಂದು ಹಬ್ಬದ ಸಂದರ್ಭ. ಹೊಸ ಹಡಗನ್ನು ಸಮುದ್ರಕ್ಕೆ ತೇಲಿಬಿಟ್ಟ ನೆನಪಿಗಾಗಿ ಊರಿನವರೆಲ್ಲ ಸೇರಿ ಹಬ್ಬ ಆಚರಿಸುತ್ತಿದ್ದರು. ಆಗ ನಾವು ಅಲ್ಲಿಗೆ ಹೋಗಿದ್ದೆವು. ಆ ಊರಿನ ಸಾರ್ವಜನಿಕ ಚೌಕದಲ್ಲಿ ಒಬ್ಬ ಫ್ರೆಂಚ್ ಸೈನಿಕನ ಪ್ರತಿಮೆ ನೋಡಿದೆವು. ಅದರ ಸುತ್ತ ಜನಗಳ ನೂಕುನುಗ್ಗಲಿತ್ತು. ಹತ್ತಿರಕ್ಕೆ ಹೋದೆವು. ಅಲ್ಲಿ ಒಬ್ಬ ವ್ಯಕ್ತಿ ಪ್ರತಿಮೆಯ ಹಾಗೆ ಕದಲದೆ ನಿಂತಿದ್ದ. ಮಾಸಲು ಕಂದು ಬಣ್ಣದ ನಿಲುವಂಗಿ ತೊಟ್ಟಿದ್ದ. ತಲೆಯ ಮೇಲೆ ತಗಡಿನ ಹ್ಯಾಟು, ಕೈಯಲ್ಲಿ ಬಂದೂಕದ ಸಸೀನು ಗುರಿಯಿಟ್ಟು ಸಿದ್ಧವಾಗಿತ್ತು. ಜೂನ್ ತಿಂಗಳ ಕೆಟ್ಟ ಬಿಸಿಲಿನಲ್ಲಿ ಒಂದು ಪೀಠದ ಮೇಲೆ ಅವನು ಅಲ್ಲಾಡದೆ ನಿಂತಿದ್ದ. ಅವನ ಮುಖ ಮತ್ತು ಕೈಗಳಿಗೆ ಕಂಚಿನ ಬಣ್ಣ ಹೊಡೆಯಲಾಗಿತ್ತು. ಅವನು ದೇಹದ ಒಂದು ಮಾಂಸಖಂಡವನ್ನೂ ಅಲುಗಿಸುತ್ತಿರಲಿಲ್ಲ. ಕಣ್ಣೆವೆಗಳು ಕೂಡ ಮಿಡಿಯುತ್ತಿರಲಿಲ್ಲ. ಅವನ ಕಾಲಿನ ಬಳಿ ಪೀಠಕ್ಕೆ ಒರಗಿಸಿದ ರಟ್ಟಿನ ಬೋರ್ಡಿನಲ್ಲಿ ಹೀಗೆ ಬರೆಯಲಾಗಿತ್ತು: ಜೀವವಿರುವ ಪ್ರತಿಮೆ. ಚಾರ್ಲ್ಸ್ ಲೂಯಿ ಫ್ರಾಂಕರ್ಡನಾದ ನಾನು, ಅಂದರೆ ಇಂಥ ರೆಜಿಮೆಂಟಿನ ಸಾಮಾನ್ಯ ಸೈನಿಕ ವರ್ದುನ್ ಕ್ಷೇತ್ರದಲ್ಲಿ ಜೀವಂತವಾಗಿ ಭೂಮಿಯಡಿ ಹೂತು ಹೋಗಿದ್ದೆ. ಇದರ ಫಲವಾಗಿ ನನಗೊಂದು ಅಸಾಧಾರಣ ಶಕ್ತಿ ಲಭಿಸಿದೆ. ನಾನು ಎಷ್ಟು ಹೊತ್ತು ಬೇಕಾದರೂ ಪ್ರತಿಮೆಯಂತೆ ನಿಂತಿರಬಲ್ಲೆ. ವಿಶ್ವವಿದ್ಯಾನಿಲಯಗಳ ಹಲವು ಪ್ರಾಧ್ಯಾಪಕರು ನನ್ನ ಈ ನೈಪುಣ್ಯ ಪರೀಕ್ಷಿಸಿ ಇದೊಂದು ಅಭೇದ್ಯ ರೋಗ ಎಂದಿದ್ದಾರೆ. ದಯವಿಟ್ಟು ಈ ನಿರುದ್ಯೋಗಿ ದೊಡ್ಡ ಸಂಸಾರವುಳ್ಳ ತಂದೆಗೆ ಏನಾದರೂ ಕೈಲಾದಷ್ಟು ದಾನ ಕೊಟ್ಟು ಸಹಾಯ ಮಾಡಿ. ಬೋರ್ಡಿನ ಪಕ್ಕದಲ್ಲಿಟ್ಟಿದ್ದ ತಟ್ಟೆಯೊಳಗೆ ಒಂದು ನಾಣ್ಯವನ್ನು ಒಗೆದು ತಲೆಯಲ್ಲಾಡಿಸುತ್ತಾ ಹೊರಟು ಬಂದೆವು. ಹಾಗೆ ನಾವು ಅವನ ವಿಷಯ ಆಲೋಚಿಸತೊಡಗಿದೆವು. ಸಹಸ್ರಾರು ವರ್ಷಗಳ ಹಿಂದೆ ಹುಟ್ಟಿದ ಸೈನಿಕ ಹೀಗೆ ಚಿರಕಾಲ ಶಸ್ತ್ರಸನ್ನದ್ಧನಾಗಿ ನಿಂತಿದ್ದಾನೆ. ಯಾರ ಪ್ರೇರಣೆ ಸ್ಫೂರ್ತಿಗಳು ಅಲೆಕ್ಸಾಂಡರ್, ಜೂಲಿಯಸ್ ಸೀಸರ್, ನೆಪೋಲಿಯನರ ಚಿರಸ್ಮರಣೆ ಸಾಹಸ ಶೌರ್ಯಗಳಿಗೆ ಕಾರಣವಾದವೋ ಅಂಥ ಸೈನಿಕ ಇವನು ಎವೆಯಿಕ್ಕದೆ ನಿಂತಿದ್ದಾನೆ. ಕೈರಸ್ನ ಬಿಲ್ಲುಗಾರ, ಕಾಂಬಿಸೆಸ್ನ ಕತ್ತಿಯೊಲಗು ಚಕ್ರದ ಅತಿರಥ, ಯಾರನ್ನು ಮರುಭೂಮಿಯ ಮರಳು ರಾಶಿ ಅನಂತ ಕಾಲದವರೆಗೆ ಮುಚ್ಚಲಾರವಾದವೋ ಅಂತ ಅತಿರಥ, ಸೀಸರ್ನ ದಳಗಳು, ಚಂಗಿಸ್ ಖಾನದ ಬಲೇಯಧಾರಿ ರಾವುತ, ಹದಿನಾಲ್ಕನೇ ಲೂಯಿಯ ಬೆಂಗಾವಲ ಭಟ, ಮೊದಲನೆಯ ನೆಪೋಲಿಯನ್ನ ಸಿಡಿಗುಂಡು ಸಿಪಾಯಿ, ಇವನು ಇವರೆಲ್ಲರ ಚಿರಂತನ ಪ್ರತಿನಿಧಿ. ಊಹೆಗೂ ಎಟುಕದಂಥ ವಿನಾಶಕಾರಿ ಶಸ್ತ್ರಾಸ್ತ್ರಗಳ ಪೆಟ್ಟಿಗೆ ಸಿಕ್ಕಿದಾಗಲೂ ಒಂದಿಷ್ಟು ತನ್ನ ಭಾವೋದ್ವೇಗಗಳನ್ನು ತೋರಿಸಿಕೊಳ್ಳದ ಇವನ ಶಕ್ತಿ ಸಾರ್ವಕಾಲಿಕ. ತಾನೇ ಹೇಳಿಕೊಳ್ಳುವಂತೆ ಇವನು ಸಾವಿನ ಎದುರು ಕಲ್ಲಿನಂತೆ ಭಾವರಹಿತನಾಗಿ ನಿಲ್ಲಬಲ್ಲ. ಯುಗ ಯುಗಾಂತರಗಳ ಎಲ್ಲ ನಮೂನೆಯ ಬಲ್ಲೆಯಗಳು ಕಲ್ಲಿನವು. ಇವನನ್ನು ಚುಚ್ಚಿ ಕೊಚ್ಚಿದರೂ ಇವನು ಅಲ್ಲಾಡುವುದಿಲ್ಲ. ಆಟ ಕ್ಷತ್ರಪನ ಜನರಲ್ ಲುಂಡನ್ ಡರ್ಫನ ರಥಚಕ್ರಗಳು ಇವನನ್ನು ಕಡಿದುರುಳಿಸಲಿಲ್ಲ.
ಆನಿಬಾಲ್ನ ಗಜದಳ, ಆಟಲ್ನ ಅಶ್ವಸೇನೆಗಳ ಅಡಿಗೆ ಸಿಕ್ಕಿ ಜಜ್ಜಿ ಹೋಗಲಿಲ್ಲ. ಶತಶತಮಾನಗಳಲ್ಲಿ ಮತ್ತೆ ಮತ್ತೆ ನವೀಕರಿಸಿದ ತೋಪುಗುಂಡುಗಳಾಗಲಿ, ಅಷ್ಟೇಕೆ ಕವಣೆಯ ಕಲ್ಲುಗಳು, ಕಾಲ್ಚೆಂಡು, ಗಜ್ಜುಗದಾಕಾರದ ರೈಫಲ್ ಗುಂಡುಗಳು ಇವನನ್ನು ಛಿದ್ರಗೊಳಿಸಲಿಲ್ಲ. ಇವನು ಅಕ್ಷಯನಾಗಿ ನೂರೆಂಟು ವಿವಿಧ ಭಾಷೆಗಳಲ್ಲಿ ಸೇನಾನಿಗಳ ಆಜ್ಞೆಗಳನ್ನು ಶಿರಸವಹಿಸಿ ಯಾಕೆ ಎಲ್ಲಿ ಹೋರಾಡುತ್ತಿರುವನೆಂಬುದನ್ನು ಎಂದೆಂದಿಗೂ ಅರಿಯಲಾರದೆ ಮತ್ತೆ ಯುದ್ಧ ಸನ್ನದ್ಧನಾಗಿ ನಿಂತಿದ್ದಾನೆ. ಗೆದ್ದ ರಾಜ್ಯಗಳನ್ನು ಆಳಿದವನು ಇವನಲ್ಲ. ಮನೆ ಕಟ್ಟಿದ ಕಲ್ಲು ಕುಟಿಗ ಮನೆಯ ಒಡೆಯನಾಗುತ್ತಾನೆಯೇ? ಹಾಗೆ ಇವನು ಹೋರಾಡಿ ರಕ್ಷಿಸಿದ ಪ್ರಾಂತ್ಯ ಇವನದಲ್ಲ. ಇವನು ಹಿಡಿದ ಶಸ್ತ್ರಾಸ್ತ್ರವಾಗಲಿ ತೊಟ್ಟ ಸಮರ ಸಜ್ಜಾಗಲಿ ಇವನವಲ್ಲ. ಆದರೆ ಇವನು ಆಕಾಶದಿಂದ ವಿಮಾನದಳಗರೆಯುವ ಗುಂಡಿನ ಮಳೆಯಡಿ, ಕೋಟೆ ಕೊತ್ತಲಗಳಿಂದ ಸಿಡಿಯುವ ಕಗ್ಗಪ್ಪುರಾಳದ ಬೆಂಕಿಯಡಿ ಅಚಲನಾಗಿ ನಿಲ್ಲುತ್ತಾನೆ. ಭೂಗತ ಸಿಡಿಮದ್ದು, ಕಾಲಡಿಯ ಮೋಸದ ಕುಳಿಗಳು, ಸುತ್ತ ಆವರಿಸಿದ ವಿಷಾನಿಲ, ಮಾರಿ ರೋಗಗಳ ನಡುವೆ ಇವನು ಧೀರ. ನುಗ್ಗುವ ಶತ್ರು, ಅಟ್ಟಿ ಬರುವ ದಳಪತಿಗಳ ನಡುವೆ ಸಿಕ್ಕಿಬಿದ್ದಾಗ ಇವನ ರಕ್ತ ಮಾಂಸಗಳು ಭರ್ಜಿ ಬಾಣಗಳು, ಭರ್ಜಿ ಬಾಣಗಳಿಗಾಗಿ, ಗುರಿ ಹಲಿಗೆ, ಟ್ಯಾಂಕು ಪಿರಂಗಿ, ಅನಿಲ ಸೇದುವ ಸಲಕರಣೆಗಳಿಗಾಗಿ ಹಪಹಪಿಸಿ ಸ್ಪಂದಿಸುತ್ತವೆ. ಅಸಂಖ್ಯಾತ ಅಜ್ಞಾತ ಹಸ್ತಗಳು ಇವನ ನಡುವಂಗಿಯನ್ನು ನೇಯ್ದವು, ಇವನ ಶಸ್ತ್ರಾಸ್ತ್ರಗಳನ್ನು ರಚಿಸಿದವು, ಬೂಟುಗಳನ್ನು ಹೊಲೆದವು. ಇವನಿಂದ ಅನಂತಾನಂತ ಜೇಬುಗಳು ತುಂಬಿದವು. ಪ್ರಪಂಚದ ಸರ್ವ ಭಾಷೆಗಳ ಅಗಣಿತ ಧ್ವನಿಗಳು ಇವನನ್ನು ಪ್ರಚೋದಿಸಿ ಮುನ್ನುಗ್ಗಿಸಿದವು. ತಾಳ್ಮೆ ಎಂಬ ಭಯಂಕರ ಕುಷ್ಠರೋಗದ, ಅಜೇಯತೆ ಎಂಬ ಅಪರಿಹಾರ್ಯ ಬೇನೆಯ ಈ ನಿರ್ವೀರ್ಯನನ್ನು ಹರಸದ ದೇವಾನುದೇವತೆಗಳಿಲ್ಲ. ನಾವು ಅಂದುಕೊಂಡೆವು, ಜೀವಂತ ನನ್ನನ್ನು ತಾನೇ ಹೂಳಿಕೊಳ್ಳಬೇಕೆನ್ನುವ ಇವನ ಭೀಕರ ಅಸಾಧಾರಣ ರಾಕ್ಷಸ ರೂಪದ ಅಂಟುರೋಗ ಎಂಥದು? ನಮ್ಮನ್ನು ನಾವೇ ಪ್ರಶ್ನಿಸಿಕೊಂಡೆವು, ಏನೇ ಹೇಳಲಿ, ಅಂತಿಮವಾಗಿ ಈ ರೋಗಕ್ಕೆ ಪರಿಹಾರವಿಲ್ಲವೇ? ಇಲ್ಲಿಗೆ ಬ್ರೆಕ್ಟ್ ಬರೆದ ಜೀವವಿರುವ ಪ್ರತಿಮೆ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.